ಹಾಯ್, ನಮಸ್ತೆ ಎಲ್ರಿಗೂ, welcome back to one more video. So friends, ನೀವೆಲ್ಲರೂ ಕೇಳ್ತಾ ಇದ್ರಿ, ಹಾಗಾಗಿ ಈ ವಿಡಿಯೋನ ಆ್ಯಸ್ ಅ ರಿಕ್ವೆಸ್ಟೆಡ್ ವಿಡಿಯೋ ಆಗಿ ನಾನು ಮಾಡ್ತಾ ಇದ್ದೀನಿ. ಸೊ ತುಂಬ ಜನರಿಗೆ ಆ್ಯಕ್ಚುಲಿ ನನ್ನ ವ್ಲಾಗ್ಸ್ ನೋಡೋರ್ಗೆಲ್ಲರಿಗೂ ಒಂದು ಡೌಟ್ ಇರೋದು, ಪಾಪುಗೆ ಯಾವಾಗ Solid food start ಮಾಡ್ತೀರಾ, ಮತ್ತು ಏನೆಲ್ಲ ಕೊಡಬೇಕಾಗುತ್ತೆ, ಯಾವಾಗ ಸ್ಟಾರ್ಟ್ ಮಾಡ್ಬೋದು ಅಂತೇಳಿ. ಆ್ಯಸ್ ಅ ಮದರ್ ಆಗಿ ಫಸ್ಟ್ ಆಫ್ ಆಲ್ ಪಾಪುಗೆ ಫಸ್ಟ್ ಟೈಮ್ ಫುಡ್ ತಿನ್ನಿಸ್ತೀವಿ ಅಂತ ಅನ್ನೋವಾಗಲೇ ಎಷ್ಟೊಂದು ಕ್ವಶನ್ಸ್ ಬರುತ್ತೆ, ಸರ್ಚ್ ಮಾಡ್ತಾನೆ ಇರ್ತಾರೆ. ಬಟ್ ರೈಟ್ ಗೈಡ್ಲೈನ್ಸ್ ಅನ್ನೋದು ಅವ್ರಿಗೆ ಆ್ಯಕ್ಯುರೇಟಾಗಿ ಸಿಗ್ತಾ ಇರಲ್ಲ, ಸಿಕ್ಕರು ಕೂಡ ಮತ್ತೆ ಸರ್ಚ್ ಮಾಡೋದು. ಸೊ ಇದೊಂದು ದೊಡ್ಡ ಕನ್ಫ್ಯೂಷನ್ ಅಂತ ಹೇಳಿ ನನಗೂ ಕೂಡ ಅರ್ಥ ಆಗುತ್ತೆ. ಆದರೆ ಇವತ್ತು ಈ ವಿಡಿಯೋದಲ್ಲಿ ನೀವು ಕೇಳಿರುವಂಥ ಅಷ್ಟು ಡೌಟ್ಸ್ಗೂ ಕೂಡ ನಾನು ಆನ್ಸರ್ ಮಾಡ್ತೀನಿ. ಆಗಿ ನಾನು ಫಸ್ಟ್ ಕೀ ಪಾಯಿಂಟ್ಸ್ ಹೇಳ್ಬಿಡ್ತೀನಿ, ಈ ವಿಡಿಯೋದಲ್ಲಿ ನಾನು ಏನೇನೆಲ್ಲ ಕವರ್ ಮಾಡ್ತೀನಿ ಅಂತ ಹೇಳಿ, ಸೊ that ನಿಮಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಫಸ್ಟ್ ಆಫ್ ಆಲ್, ಯಾವಾಗ ಮಗುಗೆ ಸ್ಟಾರ್ಟ್ ಮಾಡಬೇಕು, ಫಸ್ಟ್ ನೀರು ಯಾವಾಗ ಸ್ಟಾರ್ಟ್ ಮಾಡಬೇಕು, ಆಮೇಲೆ ಫುಡ್ ಅಂದರೆ ಸಾಲಿಡ್ ಫುಡ್ ಯಾವಾಗ ಸ್ಟಾರ್ಟ್ ಮಾಡಬೇಕು, ಆ್ಯಂಡ್ ಯಾವ ತಿಂಗಳಿಗೆ ಸ್ಟಾರ್ಟ್ ಮಾಡಬೇಕು, ಕ್ವಾಂಟಿಟಿ ಎಷ್ಟಿರಬೇಕು ಮತ್ತು ಕ್ವಾಲಿಟಿ ಬಗ್ಗೆ ಆಗಿರ್ಬೋದು, ಆ್ಯಂಡ್ ಯಾವುದು ಫುಡ್ಡು ಮಕ್ಕಳಿಗೆ ತುಂಬ ಬೆಸ್ಟ್ ಅಂತ ಅನಿಸುತ್ತೆ ಅದು ಒಂದು, ಆ್ಯಂಡ್ ಯಾವ ಥರ ಕೊಡಬೇಕು, ಆ್ಯಂಡ್ ಕೆಲವೊಂದು ಮಕ್ಕಳಿಗೆ ಅವಾಗ ರಿಯಾಕ್ಷನ್ ಆಗುತ್ತೆ, ಏನಾದರೂ ತಿನ್ಸಿದ ತಕ್ಷಣ ರಿಯಾಕ್ಷನ್ ಆಗುತ್ತೆ, ಅದಕ್ಕೆ ನಾವೇನೊಂದು ಸೊಲ್ಯೂಷನ್ ಪಡ್ಕೋಬೋದು. ಹಾಗೆ ಮತ್ತು ಡೈಜೆಷನ್ ಸರಿಯಾಗಿ ಆಗ್ತಾ ಇಲ್ಲ, ಊಟ ಮಾಡಿಸಿದ ಮೇಲೆ ಕೆಲವೊಂದು ಚೇಂಜಸ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದ್ರ ಜೊತೆ ಹೆಂಗೆ ಕೋಆಪ್ರೇಟ್ ಮಾಡಬೇಕು, ಮತ್ತು ಯಾವಾಗ ಮಾಲ್ಟ್ ಎಲ್ಲಿವರೆಗೂ ಕೊಡಬೇಕು, ಮತ್ತು then ಹೆಂಗಿರುತ್ತೆ ಜರ್ನಿ. ಸೊ ಈ ಥರದೊಂದು ಕೆಲವಷ್ಟು ಕೀ ಪಾಯಿಂಟ್ಸ್ನ ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಫ್ರೆಂಡ್ಸ್, ಆಸ್ ಅ ಮದರ್ ಆಗಿ ಪ್ರತಿಯೊಬ್ಬರಿಗೂ ಕೂಡ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೆ ಇನ್ನೊಂದು ಏನಂತಂದರೆ, ಇದೇ ಥರ ವಿಡಿಯೋಸ್ ಹಾಗೆ ಇದೇ ಥರ ಪೇರೆಂಟಿಂಗ್ ವಿಡಿಯೋಸ್ ಮತ್ತು ತುಂಬ ಯೂಸ್ಫುಲ್ ಆಗುವಂಥ ವಿಡಿಯೋಸ್ ನನ್ನ ಚಾನಲಲ್ಲಿ ಬರ್ತಾನೆ ಇರುತ್ತೆ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಆಲ್ಸೋ ವಿಡಿಯೋ ಯೂಸ್ಫುಲ್ ಆಯಿತು ಅಂದರೆ ಲೈಕ್ ಮಾಡಿ, ಆಮೇಲೆ ಯಾರಿಗೆ ನೀಡೆಡ್ ಇರುತ್ತೆ ಅವ್ರಿಗೆ ಶೇರ್ ಮಾಡಿ, ಮತ್ತು ನಿಮ್ಮ ಒಪಿನಿಯನ್ಸ್ ಕೂಡ ಕಮೆಂಟ್ ಮೂಲಕ ಶೇರ್ ಮಾಡ್ಕೋಬೋದು. ಪಾಪು ಇಲ್ಲೇ ಇದ್ದಾಳೆ, ಅವಳ ಸೌಂಡ್ ಅವಾಗ ಅವಾಗ ಬರ್ತಾನೆ ಇರುತ್ತೆ. So friends, first of all ನೀರನ್ನು ಯಾವಾಗ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳೋದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಆ್ಯಕ್ಚುಲಾಗಿ ಮಕ್ಕಳಿಗೆ ಈ 5 ತಿಂಗಳು ಒಳಗಡೆ ನೀರು ಕೊಡಬಾರ್ದು, because ಅವ್ರಿಗೆ ಫಿಲ್ಟ್ರೇಷನ್ ಮಾಡ್ಕೊಳ್ಳೋಷ್ಟು ಎಬಿಲಿಟಿ ಇರಲ್ಲ. 5 ತಿಂಗಳ ನಂತರ ಕೊಡ್ಬೋದು. 5 ತಿಂಗಳು ಅಂತಂದರೆ ತುಂಬ ಬೇಸಿಗೆ ಇದೆ, ತುಂಬ ಸೆಕೆ ಸೆಕೆ ಅನ್ನಿಸ್ತಾ ಇದೆ, ಡಿಹೈಡ್ರೇಷನ್ ಆಗುವಂಥ ವಾತಾವರಣ ನಮ್ಮ ಸುತ್ತಮುತ್ತ ಇದೆ ಅಂತಂದಾಗ 5 ತಿಂಗಳಲ್ಲಿ ಕೊಡ್ಬೋದು. ಇಲ್ಲ ತುಂಬ ಕೋಲ್ಡ್ ವೆದರ್ ಇದೆ ಅಂತಂದಾಗ ಖಂಡಿತ ನಾವು 5.5-6 ತಿಂಗಳಲ್ಲಿ ಕೊಡೋದು ಬೆಟರ್. ಹಾಗೆ ಈ ನೀರನ್ನು ಸ್ಟಾರ್ಟ್ ಮಾಡೋದಾಯ್ತು, ಫುಡ್ ಯಾವಾಗ ಸ್ಟಾರ್ಟ್ ಮಾಡ್ಬೋದು ಪಾಪುಗೆ ಅಂತ ಹೇಳೋದಾದ್ರೆ, ಸೊ ಇದು ತುಂಬ ದೊಡ್ಡ ಕ್ವಶನ್ ಇದು. ಸೊ ಕೆಲವೊಬ್ರು ಕೇಳ್ತಿರ್ತಾರೆ, ನಾನು ರೀಸೆಂಟ್ಲಿ ಒಂದು ಕಮೆಂಟ್ ನೋಡಿದ್ದೇನಪ್ಪ ಅಂತಂದರೆ, ಆ್ಯಕ್ಚುಲಿ 2 ತಿಂಗಳು ನಮ್ಮ ಪಾಪುಗೆ ನಾನು ಸಾಲಿಡ್ ಸ್ಟಾರ್ಟ್ ಮಾಡ್ಬೋದಾ ಅಂತ ಕೇಳಿದ್ರು ಒಬ್ಬರು ಇನ್ಸ್ಟಾಗ್ರಾಮಲ್ಲಿ. ಬಟ್ ಇಲ್ಲಿ ನೀಟಾಗಿ ಕೇಳಿಸ್ಕೊಳ್ಳಿ, ಏನಂತಂದರೆ ಮಕ್ಕಳಿಗೆ ಆ್ಯಕ್ಚುಲಾಗಿ ತಾಯಿ ಎದೆ ಹಾಲನ್ನು ಸಂಪೂರ್ಣವಾಗಿ ಕರೆಸ್ಕೊಳ್ಳೋಂಥ ಶಕ್ತಿ 5 ತಿಂಗಳು 6 ತಿಂಗಳು ಒಳಗಡೆ ಇರುತ್ತೆ. ಸೊ ನಾವು ಅದ್ರ ತಕ್ಕಂತೆ ಕೋಆಪ್ರೇಟ್ ಮಾಡೋದು ತುಂಬ ಇಂಪಾರ್ಟೆಂಟ್. ಗೊತ್ತು ನನಗೆ ನಿಮ್ಮ ಡೌಟ್ ಏನು ಅಂತ ಹೇಳಿ. ಕೆಲವೊಬ್ಬರಿಗೆ ಹಾಲು ಆಗ್ತಾ ಇರಲ್ಲ, ಸೊ ಹಾಲು ಚೆನ್ನಾಗಿ ಮಕ್ಕಳಿಗೆ ಹಿಡಿತಾ ಇರಲ್ಲ, ಅವರು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇರಲ್ಲ. ಸೊ ಹಾಗಾಗಿ ಏನಾಗುತ್ತೆ, ನಾವು ಬೇಗ ಸಾಲಿಡ್ ಸ್ಟಾರ್ಟ್ ಮಾಡಬೇಕೇನೋ ಅನ್ನೋ ಒಂದು ಥಾಟ್ ಬರುತ್ತೆ. ಕೆಲವೊಬ್ಬರಿಗೆ ವೇಟ್ ಸಮಸ್ಯೆ ಆಗುತ್ತೆ, ಪಾಪು ತುಂಬ ಏನೋ ಆ್ಯಕ್ಟಿವ್ ಆಗಿನೋ ಚೆನ್ನಾಗಿದ್ದಾನೆ, ಬಟ್ ತೂಕ ತುಂಬ ಕಡಿಮೆ ಅನ್ನಿಸ್ತಾನೆ, ಎಲ್ಲಿ ಕಂಪ್ಯಾರಿಸನ್ ಮಾಡ್ತಾರೆ, ಈ ಜನರುಗಳ ಒಪಿನಿಯನ್ಸ್ಗೆ ಕೆಲವೊಂದಷ್ಟು ಬೇಜಾರಾಗ್ತಾ ಇರುತ್ತೆ. ಸೊ ಅವಾಗೂ ಅನಿಸುತ್ತೆ ಸಾಲಿಡ್ ಯಾವಾಗ ಸ್ಟಾರ್ಟ್ ಮಾಡೋಣ ಅಂತೇಳಿ. ಬಟ್ ಒಂದು 6 ತಿಂಗಳ ನಂತರ ಸಾಲಿಡ್ ಸ್ಟಾರ್ಟ್ ಮಾಡೋದು ತುಂಬ ಬೆಟರ್. ಎಲ್ಲದನ್ನು ಕೂಡ ಈಸಿಯಾಗಿ ಡೈಜೆಷನ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಅವ್ರ ಬಾಡಿಲಿ ಏನೇನೆಲ್ಲ ಫಂಕ್ಷನ್ ಆಗೋದಕ್ಕೆ ರೆಡಿ ಇರುತ್ತೋ ಅದಾಗುತ್ತೆ. ಬಟ್ ಆದರೆ 5 ತಿಂಗಳಿಂದ ಯಾಕೆ ಸ್ಟಾರ್ಟ್ ಮಾಡಬೇಕು ಅಂತಂದರೆ, ಇವಾಗ ಎಕ್ಸಾಂಪಲ್ ನಾನು ಅಂದ್ಕೊಂಡಿದ್ದೆ 6 ತಿಂಗಳಿಂದ ಸ್ಟಾರ್ಟ್ ಮಾಡೋಣ, ತಾಯಿ ಎದೆಹಾಲು ಚೆನ್ನಾಗಿದೆ, ಸೊ ಮಗು ಕೂಡ ಸಾಕಾಗ್ತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ ಅಂತಂದಾಗ 6 ತಿಂಗಳಲ್ಲಿ ಮಾಡಿ. ಸೊ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ಹಾಲಿಂದೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂತಂದಾಗ ಸೊ ನಾವೇನು ಮಾಡ್ಬೋದು, 5 ತಿಂಗಳಿಂದ ಮಾಡ್ಬೋದು. ಈವನ್ ನಾನು 6 ತಿಂಗಳಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆಟೋಮೆಟಿಕಲಿ ನಮ್ಮ ಪಾಪುಗೆ 5 ಮಂತ್ಸಲ್ಲೇ ಏನಾಗಿದೆ, ಮೋಷನ್ ಸ್ಟಾರ್ಟ್ ಆಗಿದೆ. ಸೊ ನಮ್ಮ ಪಾಪುಗೆ ಆ್ಯಕ್ಚುಲಾಗಿ ಮೋಷನ್ ಪ್ರಾಬ್ಲಮ್ ಅನ್ನೋದು 5 ಮಂತ್ಸಲ್ಲಿ, ಅಂದರೆ ಲೂಸ್ ಮೋಷನ್ ಸ್ಟಾರ್ಟ್ ಆಗುತ್ತೆ ಕೆಲವೊಬ್ಬರಿಗೆ, ಹಲ್ಲು ಎಲ್ಲ ಟೀತಿಂಗ್ ಆಗೋವಾಗ. ಸೊ ನನಗೆ ಹೆಂಗೆ ಗೊತ್ತಾಯಿತು ಆ ಟೀತಿಂಗ್ ಪೇಯ್ನ್ ಅದು ಮತ್ತು ಟೀತಿಂಗ್ ಮೋಷನ್ ಅದು ಅಂತ ಅನ್ನೋದಾದರೆ, ಹಸಿರು ಕಲರ್ ನೊರೆ ನೊರೆ ಕಲರ್ ಆಗ್ತಾ ಇರುತ್ತೆ ಒಂದು. ಹಾಗೆ ಇಲ್ಲೆಲ್ಲತ್ತೂ ಅವ್ರಿಗೆ ಒಂಥರ ಕಡಿತಾ ಇರುತ್ತೆ. ಆವಾಗ ಏನು ಬೇಕೋ ತೊಗೊಂಡು ಏನು ಕಡಿಬೇಕು ಅಂತ ಅನ್ಸೋದು, ಸ್ವಲ್ಪ ಕಿರಿಕಿರಿ ಮಾಡೋಂಥದ್ದು ಇದೆಲ್ಲ ಮಾಡ್ತಿರ್ತಾರೆ. ನನಗೆ ಅರ್ಥ ಆಯಿತು. ಸೊ ಲಾಸ್ಟ್ 2 ಟೈಮ್ಸ್ ಕೂಡ ಮಕ್ಕಳಿಗೆ ನಾನು ಅದನ್ನೆಲ್ಲ ಒಂದು ಎಕ್ಸ್ಪೀರಿಯನ್ಸ್ ಮಾಡಿದ್ರಿಂದ ಈ ಪಾಪುಗೆ ಈಸಿಯಾಗಿ ಸರ್ವೈವ್ ಆಗೋದಕ್ಕೆ ಈಸಿ ಆಗ್ತಾ ಇದೆ ನನಗೆ. ಸೊ ತುಂಬ ಮತ್ತು ಈ ಥರ ಮೋಷನ್ ಇದ್ದಾಗ ಅವಳು ಹಾಗೆ ಬಿಟ್ಬಿಟ್ರೆ ವೀಕ್ ಆಗ್ತಾಳೇನೋ ಅನ್ನೋ ಭಾವನೆ ನನಗೂ ಬರುತ್ತೆ, ಮದರ್ ಅಲ್ವಾ, ಸೊ ಬರುತ್ತೆ. ಹಾಗಾಗಿ 5 ತಿಂಗಳಿಂದ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಫ್ರೆಂಡ್ಸ್, ಏನಿಲ್ಲ, ಜಸ್ಟ್ ಆನ್ಸರ್ ಇಷ್ಟೇ. ನೀಡಿತ್ತು ಅಂತಂದರೆ 4 ಮಂತ್ಸ್ 5 ಮಂತ್ಸಿಂದ ಸ್ಟಾರ್ಟ್ ಮಾಡಿ. ನೀಡಿಲ್ಲ ಅಂತಂದರೆ ಖಂಡಿತ ನೀವು 5.5-6 ತಿಂಗಳ ಮೇಲೆ ಸ್ಟಾರ್ಟ್ ಮಾಡಿ. ಆಮೇಲೆ 4 ಮಂತ್ಸ್ 5 ಮಂತ್ಸ್ ಸ್ಟಾರ್ಟ್ ಮಾಡುವಾಗ ತುಂಬ ಎಚ್ಚರಿಕೆಯಿಂದ ಇರಬೇಕು. ಕ್ವಾಂಟಿಟಿ ಬಗ್ಗೆ ತುಂಬ ಜನ ತಲೆ ಕೆಡಿಸ್ಕೊಂಡಿರ್ತಾರೆ. ಆ್ಯಕ್ಚುಲಿ ಫುಡ್ಡನ್ನು ಹೆಂಗೆ ಸ್ಟಾರ್ಟ್ ಮಾಡಬೇಕು, ಯಾವಾಗ ಸ್ಟಾರ್ಟ್ ಮಾಡಬೇಕು ಗೊತ್ತಾಯಿತು. ಸೊ ಹೆಂಗೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳೋದಾಯಿತು ಅಂತಂದರೆ, ಇವತ್ತೇ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತು 1 ಸ್ಪೂನ್ 1 ಟೈಮ್, ಸೊ ನೆಕ್ಸ್ಟು 1 ಸ್ಪೂನ್ 2 ಟೈಮ್, ಹಾಗೆ ನೆಕ್ಸ್ಟು 1.5 ಸ್ಪೂನ್ 2 ಟೈಮ್, ಹೀಗೆ. ಸೊ ಈ ಥರ ದಿನಕ್ಕೆ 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 ಅದು ಒಂದು ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊತ ಹೋಗಬೇಕು. ಕ್ವಾಂಟಿಟಿನ ಸಡನ್ನಾಗಿ ಇನ್ಕ್ರೀಸ್ ಮಾಡಿ ಒಂದೇ ಸರಿ ಬೇಬಿಗೆ ಕೊಡೋದು ತುಂಬ ತಪ್ಪಾಗುತ್ತೆ. ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಜಾಸ್ತಿ ಮಾಡಬೇಕು. So as it is same, ನಾನು ಇಬ್ಬರು ಮಕ್ಕಳು ಕೂಡ ಹಾಗೆ ಮಾಡಿದ್ದು. ಒಂದಿನ 1 ಸ್ಪೂನ್ ಮಾಡ್ಕೊತಾ ಇದ್ದೆ, ನೆಕ್ಸ್ಟ್ ದಿನ 2 ಸ್ಪೂನ್ ಮಾಡ್ಕೊತಾ ಇದ್ದೆ, ನೆಕ್ಸ್ಟ್ ದಿನ 3 ಸ್ಪೂನ್ ಮಾಡ್ಕೊತಾ ಇದ್ದೆ. ಆಲ್ಮೋಸ್ಟ್ 3 ಸ್ಪೂನ್ಗಿಂತ ಜಾಸ್ತಿ ತಿನ್ನಲ್ಲ ಮಕ್ಕಳು. ಸೊ 2.5 3 ಇಷ್ಟರಲ್ಲೇ ಇರ್ತಾಯಿತ್ತು. ಸೊ ಮಾಡ್ತಾ ಮಾಡ್ತಾ ತಿನ್ನಿಸ್ತಾ ತಿನ್ನಿಸ್ತಾ ತಾಯಿಗೆ ಗೊತ್ತಾಗ್ಬಿಡುತ್ತೆ ನನ್ನ ಮಗು ಎಷ್ಟು ತಿನ್ಬೋದು ಮತ್ತು ಎಷ್ಟು ಉಳಿಸ್ಬೋದು ಅಂತೇಳಿ. ಸೊ ಆ ಒಂದು ಅಳತೆ ಸಿಕ್ಬಿಟ್ರೆ ಸಾಕು, ಕ್ವಾಂಟಿಟಿಯಲ್ಲಿ ಏನು ನಮಗೆ ಡೌಟ್ ಇರಲ್ಲ. ಆದರೆ ಸ್ಟಾರ್ಟಿಂಗ್ ನಾವು ಮಾಡ್ತೀವಲ್ಲ, ಸೊ ಅದು ತುಂಬ ಇಂಪಾರ್ಟೆಂಟ್. 1 ಸ್ಪೂನ್ ಇನ್ಕ್ರೀಸ್ ಮಾಡ್ತಾ ಇರೋದು, ಟೈಮಿಂಗ್ಸ್ ಇನ್ಕ್ರೀಸ್ ಮಾಡ್ತಾ ಇರೋದು, 1 ಟೈಮ್ ಮತ್ತು ಸ್ವಲ್ಪ ದಿನ 2 ಟೈಮ್ಸ್ ಅಷ್ಟೇ ಕೊಡೋದು. ಅದಾದಮೇಲೆ ನಾವು ಕಂಪ್ಲೀಟಾಗಿ 3 ಟೈಮ್ಸ್ ಕೊಡ್ಕೊತ ಅದು ಇದು ತಿನ್ಸ್ಕೊತ ಹಣ್ಣು ಪ್ಯೂರೀಸ್ ಇದೆಲ್ಲ ಪರಿಚಯ ಮಾಡ್ಬೋದು. ಸೊ ಕ್ವಾಂಟಿಟಿ ಬಗ್ಗೆ ನೋಡಿದ್ವಿ, ಹಾಗೆ ಕ್ವಾಲಿಟಿ ಬಗ್ಗೆ ಹೇಳೋದಾಯಿತು ಅಂತಂದರೆ, ಆ್ಯಕ್ಚುಲ್ ಆಗಿ ಮಕ್ಕಳು ಅಂತ ಬಂತು ಅಂತಂದರೆ ತುಂಬ ಜನ ಕ್ವಾಲಿಟಿನ ಮೇಂಟೈನ್ ಮಾಡೋದಕ್ಕೆ ಇಷ್ಟಪಡ್ತಾರೆ. ಸೊ ನೀವು ಕ್ವಾಲಿಟಿ ಏನು ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಯಾವ ಫುಡ್ನ ಯೂಸ್ ಮಾಡ್ತಾ ಇದ್ದೀವಿ, ಹೋಮ್ ಮೇಡ್ ಅಥವಾ ರೆಡಿಮೇಡ್ ಅಂತ ಹೇಳೋದಾಯಿತು ಅಂದರೆ ನನ್ನ ಪ್ರಕಾರ ಹೋಮ್ ಮೇಡ್ ಆರ್ಗ್ಯಾನಿಕ್ಸಿಂದ ನಮಗೆ ರೆಡಿ ಮಾಡಿಕೊಡ್ತಾ ಇರೋಂಥದ್ದು, ಅಥವಾ ಯಾರೋ ಒಬ್ಬರು ಇದೇ ಥರ ತುಂಬ ಕೇರ್ಫುಲ್ಲಿ ಮಾಲ್ಟ್ಸ್ಗಳನ್ನ ರೆಡಿ ಮಾಡ್ತಾ ಇದ್ದಾರೆ, ನಮಗೆ ಟೈಮ್ ಆಗ್ತಾ ಇಲ್ಲ ಅಂತಂದರೆ ಅಂಥವ್ರ ಹತ್ರ ನೀವು ತೊಗೋಬೋದು. ಆದರೆ ನನಗೆ ಅನ್ಸಿದ್ದು ಏನು ಅಂತಂದರೆ ಹೋಮ್ ಮೇಡ್ ತುಂಬ ನ್ಯಾಚುರಲ್ ಆಗಿ ಯಾವ ಫುಡ್ಗಳನ್ನ ರೆಡಿ ಮಾಡಿರ್ತಾರೆ ಅದನ್ನು ಕೊಡೋದು ಬೆಟರ್ ಅಂತ ಅನ್ಕೊತೀನಿ. ಬೇಬಿಗೆ ಫುಡ್ ಯಾವ ಥರ ಕೊಡಬೇಕು, ಇದು ಕೂಡ ದೊಡ್ಡ ಕ್ವಶನ್. ಸೊ ಈವನ್ ಇವಾಗ 5 ತಿಂಗಳಲ್ಲಿ 5 ತಿಂಗಳಲ್ಲಿ ಕೊಡ್ತಾ ಇದ್ದೀವಿ ಅಂತಂದಾಗ ಪಾಪು ಕೂತ್ಕೊಳ್ಳಲ್ಲ ಅಲ್ವಾ? ಸೊ ಅವಾಗ ನಾವು ಈಸಿಯಾಗಿ ಮಲ್ಕೊಂಡು ಅವ್ರಿಗೆ ಫೀಡ್ ಮಾಡಿಸ್ಬೋದು. ಸೊ ಚಮಚದಲ್ಲಿ ಏನು ಮಾಡ್ತೀವಲ್ಲ ಹಾಗೆ ಮಾಡಿಸ್ಬೋದು. ಅದರ್ವೈಸ್ ಕುತ್ಕೊತಾ ಇದ್ದಾರೆ ಪಾಪು ಅಂತಂದಾಗ ಕುತ್ಕೊಂಡು ಊಟ ಮಾಡಿಸೋದನ್ನ ಅಭ್ಯಾಸ ಮಾಡಿದ್ರೆ ಆಯಿತು. ತುಂಬ ಇಂಪಾರ್ಟೆಂಟ್ ಆಗಿರೋದು ಹೆಂಗೆ ಗೊತ್ತಾ, ನೀವು ಯಾವಾಗ ಮಗುಗೆ ಊಟನ ಸ್ಟಾರ್ಟ್ ಮಾಡ್ತೀರಾ, ಊಟ ಮಾಡಿದ ನಂತರ ಆ ಪಾಪು ಏನು ಮಾಡ್ತಿದ್ದಾರೆ ಅಂದರೆ ಕಂಫರ್ಟಬಲ್ನೆಸ್ ಅಲ್ಲಾಗಿರ್ಬೋದು, ಮತ್ತು ಆ್ಯಕ್ಟಿವ್ ಅಲ್ಲಾಗಿರ್ಬೋದು, ಮತ್ತು ಕೆಲವೊಂದು ಸ್ಲೀಪಿಂಗ್ಸ್ ಅಲ್ಲಾಗಿರ್ಬೋದು. ಸೊ ಎಲ್ಲದರಲ್ಲೂ ಹೆಂಗೆ ಆ್ಯಕ್ಟಿವ್ ಆಗಿದ್ದಾರೆ, ರಿಯಾಕ್ಷನ್ಸ್ ಹೆಂಗೆ ಮಾಡ್ತಾ ಇದ್ದಾರೆ, ಮತ್ತು ಬಾಡಿ ಎಲ್ಲ ಸ್ವಲ್ಪ ಚೆಕ್ ಮಾಡ್ತಾ ಇರಿ, ರಿಯಾಕ್ಷನ್ಸ್ ಎಲ್ಲ ಗೊತ್ತಾಗ್ತಿರುತ್ತೆ, ರ್ಯಾಷಸ್ ಆಗ್ತಾ ಇರುತ್ತೆ, ಪಿಂಪಲ್ಸ್ ಎದ್ದೇಳ್ತಾ ಇರುತ್ತೆ. ಇದನ್ನು ಕೂಡ ತುಂಬ ಇಂಪಾರ್ಟೆಂಟ್ ನೋಡ್ಕೊತಾ ಇರೋದು. ನಮ್ಮ ಮಗುಗೆ ಹೆಂಗೆ ಊಟ ಸೇರ್ತಾ ಇದನೋ ಇಲ್ವೋ. ಕೆಲವೊಬ್ಬರಿಗೆ ರಾಗಿ ಸ್ಟಾರ್ಟ್ ಮಾಡಿದಾಗ ಮೋಷನ್ ಸ್ಟಾರ್ಟ್ ಆಗುತ್ತೆ. ಸೊ ಕೆಲವೊಬ್ಬರಿಗೆ ಬೇರೆ ಏನಾದರೂ ಪದಾರ್ಥಗಳು ಹಾಕಿದ್ದೀವಿ ಅಂತಂದಾಗ ಮೋಷನ್ ಸ್ಟಾರ್ಟ್ ಆಗುತ್ತೆ. ಸೊ ಹಾಗೆ ನಮ್ಮ ಮಕ್ಕಳಿಗೆ ಯಾವ್ದು ಆಗಿ ಬರುತ್ತೆ, ಯಾವ್ದು ಆಗಿ ಬರಲ್ಲ, ಡೈಜೆಷನ್ ಆಗ್ತಾ ಇದೆನೋ ಇಲ್ವೋ, ಇದನ್ನೆಲ್ಲ ನೀವು ಅಭ್ಯಾಸ ಮಾಡಿಕೊಂಡ್ರೆ ತುಂಬ ಒಳ್ಳೇದು. ಇವಾಗ ನನಗೆ ಫಸ್ಟ್ ಮಗನಿಗೆ ರಾಗಿ ತುಂಬ ಚೆನ್ನಾಗಿತ್ತು, ರಾಗಿ ಮಾಲ್ಟ್ ಎಲ್ಲದೂ ಕೂಡ ಮಾಡ್ತಿದ್ದೆ. ಆದರೆ ನನ್ನ ಸೆಕೆಂಡ್ ಮಗಳಿಗೆ 2 ಟೈಮ್ಸ್ ರಾಗಿ ಮಾಲ್ಟ್ ಮಾಡಿ ನಾನು ವೇಸ್ಟ್ ಮಾಡಿದ್ದೀನಿ. ಯಾಕೆ ಹಿಂಗೆ ತಿಂತಾ ಇಲ್ವಲ್ಲ ಇವಳು, ತಿಂದ ತಕ್ಷಣ ಮೋಷನ್ ಮಾಡ್ತಾ ಇದ್ದಾಳೆ ಅಂತ ಗೊತ್ತಾದಾಗ ಅರ್ಥ ಆಗಿದ್ದು ಅವಳಿಗೆ ರಾಗಿ ಆಗ್ಬರಲ್ಲ ಅಂತೇಳಿ. ಸೊ ಅವಾಗ ನಾನು ಸ್ಟಾಪ್ ಮಾಡಿ ಮತ್ತೆ ನ್ಯಾಚುರಲ್ ಆಗಿ ನಾರ್ಮಲ್ ಫುಡ್ಡನ್ನು ಸ್ಟಾರ್ಟ್ ಮಾಡಿದೆ. ಹೋಮ್ ಮೇಡ್ ರೈಸ್ನ ಯೂಸ್ ಮಾಡಿಕೊಂಡು ಮತ್ತು ದಾಲ್ಸ್ನ ಯೂಸ್ ಮಾಡಿಕೊಂಡು ಮಾಡುವಂಥ ಸೆರ್ಲ್ಯಾಕ್ಸ್ನ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸೊ ಆ ಥರ ವೀಡಿಯೋಸ್ ನಿಮಗೆ ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಪಾಪುಗೆ ಇನ್ನೇನು ರೆಡಿ ಮಾಡಬೇಕಲ್ವ, ಅವಾಗ ಅಪ್ಲೋಡ್ ಮಾಡ್ತೀನಿ. ಏನಂತಂದರೆ ಇವಾಗ ನಿಮಗೆ ಗೊತ್ತಾಯಿತು, 4 ತಿಂಗಳಲ್ಲಿ ನೀವೇನಾದರೂ ಅಂದರೆ ಮೀನ್ಸ್ ಈ ಥರ ಯಾರಿಗಾದ್ರೂ ಒಬ್ರಿಗೆ ಹಾಲಿನ ಪ್ರಾಬ್ಲಮ್ ಆಗ್ತಾ ಇದೆ ಅಂತಂದಾಗ 3-4 ತಿಂಗಳಲ್ಲಿ ಸ್ಟಾರ್ಟ್ ಮಾಡ್ತೀವಿ ನಾವು ಫುಡ್ಡು ಅಂತಂದರೆ ತಪ್ಪಿಲ್ಲ. ಆದರೆ ಅದು ಹೆಂಗಿರಬೇಕು ಅಂದರೆ ತೀರಾ ತೆಳುವಾದ ರೀತಿಯಲ್ಲಿರಬೇಕು ಫುಡ್. ನಾವೇನು ಕೊಡ್ತಾ ಇರ್ತೀವಿ, ಮಾಲ್ಟ್ಸ್ ಆಗಿರ್ಬೋದು, baby food ಆಗಿರ್ಬೋದು, ತೀರಾ ತೆಳುವಾಗಿ ಇರಬೇಕು. ಆ್ಯಸ್ it is same ಸ್ವಲ್ಪ ಹಾಲಿನ ಥರನೇ ಇರಬೇಕಾಗುತ್ತೆ. ಸೊ ಅಷ್ಟು ತೆಳುವಾಗಿತ್ತು ಅಂತಂದರೆ ಡೈಜೆಷನ್ ಮಾಡ್ಕೋಬಹುದು. ಅದ್ರ ತಕ್ಕಂತೆ ಮತ್ತು ಜಾಯಿಕಾಯಿ, ಕೆಲವೊಂದು ಬಜೆ ಇದನ್ನೆಲ್ಲ ಹಾಕ್ತಾ ಇರ್ತಾರೆ, ಅದನ್ನು ಕೂಡ ನೋಡ್ಕೋಬೇಕು. ನಿಮ್ಮ ನಿಮ್ಮ ಮನೆಗಳಲ್ಲಿ ಹೇಳ್ತಿರ್ತಾರೆ, ಅದನ್ನು ಫಾಲೋ ಮಾಡಿದ್ರೆ ಆಯಿತು. ಅಲ್ಲಿಂದ ನಾರ್ಮಲಿ ನಾವು ಇನ್ನೇನು 5 ಮಂತ್ಸಲ್ಲಿ ಮತ್ತು 6 ಮಂತ್ಸಲ್ಲಿ ಮೇಂಟೈನ್ ಮಾಡ್ತೀವಲ್ಲ, ಸೊ ಅದು ಮಾಡಬೇಕು, ಮಾಡಿದ್ರೆ ಆಯಿತು. ಆ್ಯಂಡ್ ಅಪ್ ಟು 7 ಮಂತ್ಸ್ವರೆಗೂ ಜಸ್ಟ್ ಮಾಲ್ಟ್ಸ್ಗಳನ್ನ, ಪ್ಯೂರಿಸ್ಗಳನ್ನ ಕೊಟ್ಟರೆ ಬೆಟರ್. ಅದಾದಮೇಲೆ ನಾವು ಬೇರೆ ಥರ ಫುಡ್ಗಳನ್ನ ಪರಿಚಯ ಮಾಡಬೇಕು. ಸೊ 5, 6, 7 ಈ 3 ತಿಂಗಳು ಮಾಲ್ಟ್ಸ್ ರೀತಿಯಾಗಿರುವಂಥ ಫುಡ್ಗಳನ್ನ ಮಾತ್ರ ಕೊಡಬೇಕಾಗಿರೋದು ಅನ್ನೋದು ನನಗೆ ಗೊತ್ತಿರುವಂಥ ವಿಚಾರ. ಸೊ ಫ್ರೆಂಡ್ಸ್, ಇಷ್ಟು ಇದೆಲ್ಲೂ ಕೂಡ ಸರ್ಚ್ ಮಾಡಿಲ್ಲ, ಏನು ಮಾಡಿಲ್ಲ, ಜಸ್ಟ್ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ. ಹಾಗೆ ನಾನು ಕೂಡ ಎಕ್ಸ್ಪೀರಿಯನ್ಸ್ ಮಾಡುವಾಗ ಕೆಲವೊಂದಷ್ಟು ಮಿಸ್ಟೇಕ್ಸ್ಗಳನ್ನ ಮಾಡಿರ್ತೀನಿ, ಕೆಲವೊಂದಷ್ಟುಗಳನ್ನ ಕಲ್ತಿರ್ತೀನಿ. ಅದರ ಬೇಸಿಸ್ ಮೇಲೆ ನನಗೆ ಎಷ್ಟು ಗೊತ್ತೋ ಅಷ್ಟು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. I hope ನನ್ನ ಗಲಾಟೆ ಜೊತೆ ನನ್ನ ಪಾಪದು ಗಲಾಟೆ ನೀವು ಕೇಳಿಸ್ಕೊಂಡಿದ್ದೀರಿ. ಸೊ ನಿಮಗೆ ಈ ವಿಡಿಯೋ ಖಂಡಿತ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಯಾರಿಗಾದ್ರೂ ಯೂಸ್ ಆಗುತ್ತೆ ಅಂದ್ಕೊಂಡ್ರೆ ಖಂಡಿತ ಅವ್ರಿಗೆ ಶೇರ್ ಮಾಡಿ. ಆ್ಯಂಡ್ ಆಲ್ಸೋ ಮತ್ತೆ ಹೆಚ್ಚಿನದಾಗಿ ವಿಡಿಯೋಸ್ ನೋಡಬೇಕು ಅಂದರೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಫಾಲೋ ಮಾಡಿಲ್ಲ, so please subscribe to my channel. And video ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಒಪಿನಿಯನ್ಸ್ ಏನೇಂದ್ರೂ ಕೂಡ ಕಮೆಂಟ್ ಮೂಲಕ ಶೇರ್ ಮಾಡ್ಕೋಬೋದು. So keep watching, keep supporting. Thank you.